ನೋಡಿ, ಬೆಂಗಳೂರಿನಲ್ಲಿ ಪೊಲೀಸರು ಡ್ರಗ್ಸ್ ಪೆಡ್ಲರ್ಗಳಾಗ್ಬಿಟ್ಟಿದ್ದಾರೆ. ಇದು ಇಡೀ ದೇಶವೇ ಬೆಚ್ಚಿ ಬೀಳುವಂತ ಬೆಂಗಳೂರು ಪೊಲೀಸರ ಭಯಾನಕ ಸ್ಟೋರಿ. ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಪೊಲೀಸರೇ ಡ್ರಗ್ಸ್ ಗಳನ್ನ ಸಪ್ಲೈ ಮಾಡ್ತಾರೆ, ಗಾಂಜಾ ಸಪ್ಲೈ ಮಾಡ್ತಾರೆ. ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇಂಥ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಬರೀ ಸಸ್ಪೆಂಡ್ ಮಾಡಿದ್ರೆ ಸಾಕಾಗೋದಿಲ್ಲ, ಅರೆಸ್ಟು ಮಾಡಬೇಕು. ಎಲ್ಲಪ್ಪ ಇಂತಿಪ್ಪ ಘನಂದಾರಿ ಕೆಲಸ ನಡೀತಾ ಇದೆ ಅಂದ್ರೆ ಚಾಮರಾಜಪೇಟೆಯ ಪೊಲೀಸ್ ಸ್ಟೇಷನ್ನಲ್ಲಿ, ಜೆ ಜೆ ನಗರ ಪೊಲೀಸ್ ಠಾಣೆಯಲ್ಲೂ ಸಹ ಇದೇ ರೀತಿಯಾಗಿ ಡ್ರಗ್ಸು, ಗಾಂಜಾ ಅಕ್ರಮ ವ್ಯವಹಾರ ನಡೀತಾ ಇದೆ. ಬೆಂಗಳೂರಿನ ಎರಡು ಪೊಲೀಸ್ ಠಾಣೆಗಳು ಡ್ರಗ್ಸ್ ಮತ್ತು ಗಾಂಜಾ ಅಡ್ಡೆಯಾಗಿದೆ. ಪೊಲೀಸ್ ಇನ್ಸ್ಪೆಕ್ಟರ್ ಗಾಂಜಾ ಡೀಲ್ನ ಕಿಂಗ್ ಪಿನ್ ಆಗಿದ್ದಾರೆ. ಕೋಟಿ ಕೋಟಿ ರೂಪಾಯಿ ಡ್ರಗ್ಸ್ ವ್ಯವಹಾರವನ್ನ ಈ ಎರಡೂ ಠಾಣೆಗಳು ಮಾಡಿವೆ ಅನ್ನುವ ಆರೋಪ ಕೇಳಿ ಬರ್ತಾ ಇದೆ. ಡ್ರಗ್ಸ್ ಪೆಡ್ಲರ್ಗಳಿಂದ ಮಂತ್ಲಿ ಇವರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕಲೆಕ್ಷನ್ ಆಗುತ್ತಂತೆ. ಕೆಲವು ಪೊಲೀಸರಿಂದಲೇ ಹಾಳ ಹಾಳಾಗ್ತಾ ಇದೆ ಸಿಲಿಕಾನ್ ಸಿಟಿ ಬೆಂಗಳೂರಿನ ಪರಿಸ್ಥಿತಿ. ಕಂಡ ಕಂಡಲ್ಲಿ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಡ್ರಗ್ಸು, ಗಾಂಜಾ ಹೆಂಗ್ ಸಿಗ್ತಾ ಇದೆ ಅಂದ್ರೆ ಹಿಂಗ್ ಸಿಗ್ತಾ ಇದೆ. ಪೊಲೀಸರಿಂದಲೇ ಹಾಳಾಗ್ತಾ ಇದ್ದಾರೆ ಬೆಂಗಳೂರಿನ ಯುವ ಜನತೆ. ಡ್ರಗ್ಸ್ ಪೆಡ್ಲರ್ಗಳ ಜೊತೆಗೆ ಸೇರ್ಕೊಂಡು ಪೊಲೀಸರು ಸಹ ಈ ದಂಧೆಗೆ ಇಳಿದು ಬಿಟ್ಟಿದ್ದಾರೆ. ತಮ್ಮ ಜೊತೆಯಲ್ಲೇ ಡ್ರಗ್ಸ್ ಪೆಡ್ಲರ್ಗಳನ್ನ ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಪೊಲೀಸರು. ನೋಡಿ, ನಾವು ತೋರಿಸ್ತಾ ಇದ್ದೀವಿ ಯಾರೆಲ್ಲ ಈ ಒಂದು ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ. ಈ ಡ್ರಗ್ಸ್ ದಂಧೆಯನ್ನ ಮಟ್ಟ ಹಾಕಬೇಕಾದಂತಹ, ಬುಡ ಸಮೇತ ಕಿತ್ತು ಹಾಕಬೇಕಾದಂತಹ, ನಿರ್ನಾಮ ಮಾಡಬೇಕಾದಂತಹ ಪೊಲೀಸರೇ ಡ್ರಗ್ ಪೆಡ್ಲರ್ಗಳ ಜೊತೆಗೆ ಸೇರ್ಕೊಂಡು ಅವರಿಂದ ಬಕ್ಷೀಸನ್ನ ತಗೊಂಡು ಅವರ ಜೊತೆಗೆ ಬಿಸ್ನೆಸ್ ಮಾಡಿದ್ರೆ ಹೆಂಗ ಸ್ವಾಮಿ ನೀವು ಡ್ರಗ್ಸ್ ಅನ್ನ ಮಟ್ಟ ಹಾಕ್ತೀರಿ? ಸಿ ಸಿ ಬಿ ಪೊಲೀಸರು ದಾಳಿ ಮಾಡಿದ್ರೆ ಸಾಕು ಡ್ರಗ್ ಪೆಡ್ಲರ್ಗಳು ಲಾಕ್ ಆಗ್ತಾರೆ. ಎಲ್ಲಂದ್ರೆ ಅಲ್ಲಿ ಡ್ರಗ್ ಡ್ರಗ್ ಪೆಡ್ಲರ್ಗಳು, ಡ್ರಗ್ ಡ್ರಗ್ ಮಾರಾಟಗಾರರು ಅಥವಾ ಈ ಅಫೀಮು ಡ್ರಗ್ಸು ಸೇವನೆ ಮಾಡ್ತಾ ಇರ್ತಕ್ಕಂಥವ್ರು ಸಿಕ್ಕಿ ಬಿಡ್ತಾರೆ. ಹೆಂಗೆ ಹೆಂಗೆ ಅಂದ್ರೆ ಹಿಂಗೆ. ಚಾಮರಾಜಪೇಟೆ ಮತ್ತು ಜೆ ಜೆ ನಗರ ಪೊಲೀಸ್ ಠಾಣೆಯಲ್ಲಿ ಅಕ್ರಮವಾಗಿ ಇವರು ಗಾಂಜಾ ಮಾರಾಟ ಮಾಡ್ತಾ ಇದ್ದಾರೆ ಅನ್ನುವ ಆರೋಪ ಇದೆ. ಅಕ್ರಮವಾಗಿ ಅಕ್ರಮ ವ್ಯವಹಾರವನ್ನು ನಡೆಸ್ತಾ ಇದ್ದಾರೆ ಅನ್ನುವ ಆರೋಪ ಇದೆ. ಇವರು ಈ ಕಳ್ಳರನ್ನು ಹಿಡಿತಾರಲ್ಲ, ಕಳ್ಳರಂದ್ರೆ ಯಾರು? ಈ ಡ್ರಗ್ಸ್ ಪೆಡ್ಲರ್ಗಳನ್ನ, ಈ ಮಾರಾಟಗಾರರನ್ನ ಹಿಡಿತಾರಲ್ಲ, ಅವ್ರ ಜೊತೆಗೆ ಕೈ ಜೋಡಿಸ್ತಾರೆ. ಈ ಮಾರಾಟಗಾರರಿಂದ, ಈ ಬಿಸ್ನೆಸ್ ಮಾಡೋರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಮಂತ್ಲಿ ಕಲೆಕ್ಷನ್ ಕಲೆಕ್ಟ್ ಮಾಡ್ಕೋತಾರೆ ಇವರು.
ಇವ್ರಿವ್ರೇ ಹಂಚ್ಕೋತಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ನೋಡಿ, ಸಸ್ಪೆಂಡ್ ಆದಂತಹ ಸಸ್ಪೆಂಡ್ ಆದಂತಹ ಪೊಲೀಸ್ ಅಧಿಕಾರಿಗಳ ಫೋಟೋ, ಡ್ರಗ್ ಪೆಡ್ಲರ್ಗಳ ಜೊತೆಗೆ ನಂಟಿರ್ತಕ್ಕಂತಹ ಸಾಕ್ಷಿ ಹೇಳುವಂತಹ ಫೋಟೋ ಇದು. ನೋಡಿ, ಕಂಡ್ ಕಂಡಲ್ಲಿ ವಿದ್ಯಾರ್ಥಿಗಳು ಮಕ್ಕಳ ಕೈಗೆ ಡ್ರಗ್ಸ್ ಮತ್ತು ಗಾಂಜಾ ಹೆಂಗ್ ಸಿಗ್ತಾ ಇದೆ ಅಂದ್ರೆ ಹಿಂಗ್ ಸಿಗ್ತಾ ಇದೆ. ಡ್ರಗ್ ಪೆಡ್ಲರ್ಗಳ ಜೊತೆಗೆ ಸೇರ್ಕೊಂಡು ದಂಧೆಗೆ ಇಳಿದಿದ್ದಾರೆ ಈ ಪೊಲೀಸರು. ಅತ್ಯಂತ ಅತ್ಯಂತ ಭಯಾನಕವಾಗಿರ್ತಕ್ಕಂತಹ ಬೆಳವಣಿಗೆ ಇದು. ಇಡೀ ದೇಶವೇ ಬೆಚ್ಚಿ ಬೀಳುವಂತಹ ಬೆಳವಣಿಗೆ ಇದು. ಡ್ರಗ್ ಪೆಡ್ಲರ್ಗಳಿಗೆ ಈ ಪೊಲೀಸರೇ ಸಾಥ್ ಕೊಟ್ಟಿದ್ದಾರೆ. ಅವರ ಕೃಪಾ ಕಟಾಕ್ಷ ಇದೆ. ಇಪ್ಪತ್ತೈದು ಲಕ್ಷ ರೂಪಾಯಿ ಮಂತ್ಲಿ ಕಲೆಕ್ಷನ್ ಮಾಡ್ಕೋತಾರೆ ಇವರು.